ನಮಸ್ಕಾರ, ನಾನು ನಿಮ್ಮ ಕರಿಯಪ್ಪ. ಇವತ್ತು ನಾನು ಆಗ್ರಾದಲ್ಲಿದ್ದೀನಿ. ನಮ್ಮ ತಂಡದೊಂದಿಗೆ ಬಂದಿದ್ದೀನಿ. ಅದೇ ರೀತಿಯಾಗಿ ನಿಮ್ಮೆಲ್ಲರಿಗೂ ತೋರಿಸ್ಬೇಕು ಈ ಆಗ್ರಾದಲ್ಲಿರ್ತಕ್ಕಂಥ ಕೆಲವು ವಿಶೇಷವಾದ ಇರ್ತಕ್ಕಂಥ ಜಾಗಗಳನ್ನು ನೋಡಿ. ಇದು ಎಂಟ್ರೆನ್ಸಲ್ಲಿ ಬರ್ತಕ್ಕಂಥ ಒಂದು ಸ್ಟ್ಯಾಚು ಅಥವಾ ಒಂದು ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ, ಜೀವನದಲ್ಲಿ ಪ್ರೀತಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಪ್ರೀತಿಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ನಂಬಿಕೆ ಕೆಡಿಸ್ಕೊಂಡಿರೋರು ಇದ್ದಾರೆ, ನಂಬಿಕೆ ಬಿಟ್ಟವರು ಇದ್ದಾರೆ, ಮೂರನ್ನು ಬಿಟ್ಟವರು ಇದ್ದಾರೆ, ಆರನ್ನು ಬಿಟ್ಟವರು ಇದ್ದಾರೆ. ಆದರೆ ಈ ಕಟ್ಟಿರ್ತಕ್ಕಂಥ ಕೋಟೆ ಇದೆಯಲ್ಲ, ಈ ಕೋಟೆಯ ಇತಿಹಾಸ ಇನ್ನೂ ಸಹ ಕಡಿಮೆ ಆಗಿಲ್ಲ. ಯಾವುದು ಈ ಕೋಟೆ ಅಂತ ಹೇಳ್ತೀರಾ? ತೋರಿಸ್ಲಾ? ತೋರಿಸ್ಲಾ? ಎಲ್ಲರೂ ನೋಡ್ತೀರಾ? ಖಂಡಿತ ಎಲ್ಲರಿಗೂ ತೋರಿಸ್ತೀನಿ. ಅದೇ ರೀತಿಯಾಗಿ ಫ್ರಂಟಲ್ಲಿರ್ತಕ್ಕಂಥ ಎಲ್ಲ ಇದನ್ನು ಒಂದು ಟೈಮ್, ಇನ್ನೂ ಒಂದು ಟೈಮ್ ನೋಡಿ. ಎಸ್, ನೋಡಿ, ಇದು ಇಲ್ಲಿಂದ ಇಲ್ಲಿವರೆಗೂ ಸೀದಾ ಏಕ ಬರುತ್ತೆ. ಓಕೆ, ಇದನ್ನು ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಪ್ರತಿಯೊಬ್ಬರಿಗೂ ಸಹ ಆಗ್ರಾಕ್ಕೆ ಬಂದು ಹೋಗೋಕ್ಕಾಗಲ್ಲ. ಆ ವಿಚಾರವಾಗಿ ಈ ವಿಡಿಯೋವನ್ನು ಬರೋದಕ್ಕೆ ಆಗದೇ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಬಂದು ನೋಡ್ಕೊಂಡು ಹೋಗುವಂಥವ್ರಿಗೆ ಏನಲ್ಲ, ನೋಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಯಾವ್ಯಾವ ಥರ ಎಲ್ಲ ಪ್ರೇಮಿಗಳು ಬರ್ತಾ ಇದ್ದಾರೆ. ಅಮರ ಪ್ರೇಮಿಗಳು ಅಂತ ಹೇಳಲ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಪ್ರೇಮಿಗಳು ಅಂತ ಹೇಳಲ. ಬ್ಯೂಟಿಫುಲ್, ಔಟ್ ಆಫ್ ಕಂಟ್ರಿಯಿಂದ ಬರ್ತಾ ಇದ್ದಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾ ಇದ್ದಾರೆ. ಭಾಳ ಹೊತ್ತು ಕಾಯಿಸೋದು ಬೇಡ, ನೋಡ್ಬಿಡಿ. This is Agra. ಎಷ್ಟು ಚಂದ ಇದೆ ಅಲ್ಲ ನೋಡಿ, ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ.
आ जाओ, तुम्हारी सलाह तो कर दूंगा, आ जाओ, सलाह तो तुम्हारी रुकते हैं।
This is Agra ನೋಡಿ.
चलो भैया, इधर आ जाओ।